ಹಾಯ್ ಫ್ರೆಂಡ್ಸ್, ಇದು masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಇತ್ತೀಚಿನ ದಿನಗಳಲ್ಲಿ ರಾಜಕೀಯ ವಲಯದಲ್ಲಿ ಬಿಸಿ ಬಿಸಿ ಚರ್ಚೆಯಲ್ಲಿರೋ Pakistan ವಿಚಾರ ಸಂಬಂಧ ಇದೀಗ PM Modi ಮಾತನಾಡಿದ್ದಾರೆ. ಒಂದು ಕಾಲದಲ್ಲಿ Pakistan ನಂದೇ ದೇಶ ಆಗಿತ್ತು ಅಂತ ಹೇಳಿದ್ದಾರೆ. ಜೊತೆಗೆ ಪಾಕಿಗಳ ಚಿಂತೆಗೆ ನಾನೇ ಕಾರಣ ಅಂತ ನನಗೆ ಗೊತ್ತಿದೆ ಅಂತ ಹೇಳಿದ್ದಾರೆ. ಇಂಟರ್ವ್ಯೂ ಒಂದರಲ್ಲಿ ಇತ್ತೀಚೆಗೆ ಕಾಂಗ್ರೆಸ್ ನಾಯಕ ಮಣಿಶಂಕರ್ ಅಯ್ಯರ್ ಅವರ ಭಾರತ Pakistan ವನ್ನು ಗೌರವಿಸಬೇಕು, ಅವ್ರ ಹತ್ರ ಅಟಮ್ ಬಾಂಬ್ ಇದೆ, ಅವ್ರು ಹಾಕಿಬಿಡ್ತಾರಿಲ್ಲ ಅಂದರೆ ಅನ್ನೋ ಹೇಳಿಕೆಗೆ Modi ರಿಯಾಕ್ಟ್ ಮಾಡಿದ್ದಾರೆ. Pakistan ದ ಶಕ್ತಿ ತಿಳಿದುಕೊಳ್ಳೋಕೆ ಅಂತಾನೆ 2015ರಲ್ಲಿ ನಾನು ಲಾಹೋರ್ಗೆ ಭೇಟಿ ನೀಡಿದೆ. ಈ ಭೇಟಿ ವೇಳೆ ಪಾಕ್ ಪತ್ರಕರ್ತನೊಬ್ಬ ಅಯ್ಯೋ ದೇವ್ರೆ, Modi ಯವರು ವೀಸಾ ಇಲ್ಲದೆ Pakistan ಕ್ಕೆ ಅದು ಹೆಂಗೆ ಬಂದರು ಅಂತ ಅಳ್ತಾ ಇದ್ದ. ಅಂದರೆ ಅದನ್ನೇ ದೊಡ್ಡ ವಿಚಾರ ಮಾಡ್ತಾ ಇದ್ದ. ಅದಕ್ಕೆ ನಾನು ಅರೆ, ಒಂದು ಕಾಲದಲ್ಲಿ Pakistan ನಂದೇ ದೇಶ ಆಗಿತ್ತಲ್ಲ, ಅದಕ್ಕೆ ಬಂದೆ ವೀಸಾ ಇಲ್ಲದೆ ಅಂತ Modi ಹೇಳಿದ್ದಾರೆ. ಮಾತು ಮುಂದುವರಿಸಿದ Modi, ಪಾಕ್ ಉಗ್ರರ ಹತ್ಯೆ ಹಿಂದೆ ಭಾರತದ ಕೈವಾಡವಿದೆ ಅನ್ನೋ ಆರೋಪಕ್ಕೆ ನನಗೆ ಗೊತ್ತು. ಇತ್ತೀಚಿನ ದಿನಗಳಲ್ಲಿ Pakistan ದ ಪ್ರಜೆಗಳು ಬಹಳ ಚಿಂತೆಯಲ್ಲಿದ್ದಾರೆ. ನನಗಿದು ಗೊತ್ತು ಅವರ ಚಿಂತೆಗೆ ಮೂಲ ಕಾರಣ ನಾನು ಅಂತ. ಆದರೆ ಈ ಬಗ್ಗೆ ಭಾರತದಲ್ಲಿರೋ ಕೆಲವರು ಯಾಕೆ ಚಿಂತೆಯಲ್ಲಿದ್ದಾರೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜಾಗತಿಕ ರಾಜಕೀಯದಲ್ಲಿ ಮೇಲುಗೈ ಸಾಧಿಸೋಕೆ ಸದಾ ಹಾತೊರೆಯುವ ಅಮೆರಿಕ ಮತ್ತು Russia ಈಗ ಭಾರತದ ಪರಮಾಣು ಶಕ್ತಿಗಾಗಿ ಪೈಪೋಟಿ ನಡೆಸಿವೆ. ಭಾರತದಲ್ಲಿ ನ್ಯೂಕ್ಲಿಯರ್ ರಿಯಾಕ್ಟರ್ಗಳನ್ನು ಸ್ಥಾಪಿಸ್ತೀವಿ ಅಂತ ಇಬ್ಬರು ನಾ ಮುಂದು ತಾ ಮುಂದು ಅಂತ ಹೆಜ್ಜೆ ಇಡ್ತಾ ಇದ್ದಾರೆ. ಭಾರತದ ಅಟಾಮಿಕ್ ಎನರ್ಜಿ ಕಮಿಷನ್ನ ಚೇರ್ಮನ್ ಅಜಿತ್ ಕುಮಾರ್ ಮೊಹಂತಿ Russia ಗೆ ಭೇಟಿ ನೀಡಿದ್ದಾರೆ. ಈ ವೇಳೆ ಭಾರತದ ಪರಮಾಣು ಇಂಧನ ಶಕ್ತಿಯನ್ನು ಹೆಚ್ಚಿಸೋಕೆ ಸೀರಿಯಸ್ ಆಗಿ ನಾವು ರೆಡಿ ಇದ್ದೀವಿ. ಶಾಂತಿಯುತ ಉದ್ದೇಶಗಳಿಗಾಗಿ ಪರಮಾಣು ಶಕ್ತಿಯನ್ನು ಬಳಸೋ ಕ್ಷೇತ್ರಗಳಲ್ಲಿ ಭಾರತದೊಂದಿಗಿನ ಸಹಕಾರವನ್ನು ನಾವು ಕಂಟಿನ್ಯೂ ಮಾಡ್ತೀವಿ. ಇದಕ್ಕಾಗಿ ಭಾರತದಲ್ಲಿ Russia ನಿರ್ಮಿತ ನ್ಯೂಕ್ಲಿಯರ್ ರಿಯಾಕ್ಟರ್ಗಳನ್ನು ಸ್ಥಾಪಿಸ್ತೀವಿ. ಭಾರತದ ನ್ಯೂಕ್ಲಿಯರ್ ರಿಯಾಕ್ಟರ್ಗಳ ಸಂಖ್ಯೆ ಹೆಚ್ಚು ಮಾಡ್ತೀವಿ ಅಂತ Russia ದ ರೋಸಾಟಮ್ ಪರಮಾಣು ಸಂಸ್ಥೆಯ ಮುಖ್ಯಸ್ಥ ಅಲೆಕ್ಸಿ ಲೆಖಶೆವ್ ಹೇಳಿದ್ದಾರೆ. ಅಲ್ಲದೆ ಈ ವರ್ಷದ ಒಳಗೆ ಭಾರತ ನೆಕ್ಸ್ಟ್ ಜನರೇಷನ್ ನ್ಯೂಕ್ಲಿಯರ್ ಇಂಧನವನ್ನು ಪಡೆಯುತ್ತೆ ಅಂತ ಹೇಳಿದ್ದಾರೆ. ಈ ವೇಳೆ ಮೊಹಂತಿ ಅವರಿಗೆ ನ್ಯೂಕ್ಲಿಯರ್ ಎನರ್ಜಿಯಲ್ಲೇ ಅತ್ಯಂತ ಅಡ್ವಾನ್ಸ್ಡ್ ಅಂತ ಹೇಳೋ Russia ದ ಫೋರ್ತ್ ಜನರೇಷನ್ ನ್ಯೂಕ್ಲಿಯರ್ ರಿಯಾಕ್ಟರ್ನ ಕೂಡ ತೋರಿಸಲಾಗಿದೆ. ಜೊತೆಗೆ Russia ಭಾರತ ಜಂಟಿಯಾಗಿ ನಿರ್ಮಿಸ್ತಾ ಇರೋ ತಮಿಳುನಾಡಿನ ಕುಡಂಕುಳಂನ 1000 ಮೆಗಾವ್ಯಾಟ್ ಸಾಮರ್ಥ್ಯದ 6 ಪರಮಾಣು ಘಟಕಗಳ ಸ್ಥಿತಿಗತಿ ಬಗ್ಗೆ ಕೂಡ ಅಜಿತ್ ಜೊತೆ ಅಲೆಕ್ಸಿ ಮಾತುಕತೆ ನಡೆಸಿದ್ದಾರೆ. ಅಂದಹಾಗೆ ಕಳೆದ ವರ್ಷ ಡಿಸೆಂಬರ್ನಲ್ಲಿ ವಿದೇಶಾಂಗ ಸಚಿವ ಎಸ್ Jaishankar Russia ಗೆ ಭೇಟಿ ನೀಡಿದರು. ಈ ವೇಳೆ ಕುಡಂಕುಳಂ ಪ್ರಾಜೆಕ್ಟ್ ಅಡಿಯಲ್ಲಿ 5ನೇ ಹಾಗೂ 6ನೇ ಪರಮಾಣು ಘಟಕಗಳ ನಿರ್ಮಾಣದ ಬಗ್ಗೆ ಭಾರತದ ಜೊತೆ ಜಂಟಿ ಒಪ್ಪಂದಕ್ಕೆ ರಷ್ಯನ್ ಅಧಿಕಾರಿಗಳು ಸೈನ್ ಹಾಕಿದ್ರು. ಮತ್ತೊಂದು ಕಡೆ ಅಮೆರಿಕದ ಭಾರತ ರಾಯಭಾರಿ ಎರಿಕ್ ಗಾರ್ಸೆಟ್ಟಿ ಕೂಡ ಭಾರತದಲ್ಲಿ ನ್ಯೂಕ್ಲಿಯರ್ ರಿಯಾಕ್ಟರ್ಗಳನ್ನು ನಿರ್ಮಾಣ ಮಾಡೋಕೆ ಅಮೆರಿಕನ್ ಕಂಪನಿಗಳು ಈಗ ಆಲ್ರೆಡಿ ಜಾಗವನ್ನು ಗುರುತಿಸಿವೆ. ಗುಜರಾತ್ ಮತ್ತು ಆಂಧ್ರ ಪ್ರದೇಶದಲ್ಲಿ ಸೈಟ್ಗಳನ್ನು ಆಯ್ಕೆ ಮಾಡಿ ಆಗಿದೆ. ಎಲೆಕ್ಷನ್ ಮುಗಿದ ಮೇಲೆ ಇಲ್ಲಿ ಜೋರಾಗಿ ಕೆಲಸ ಆರಂಭಿಸ್ತೀವಿ ಅಂತ ಹೇಳಿದ್ದಾರೆ. ಅಂದಹಾಗೆ ಭಾರತದಲ್ಲಿ ಸದ್ಯ 7 ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ಗಳಿದ್ದು ಅದರಲ್ಲಿ 24 ನ್ಯೂಕ್ಲಿಯರ್ ರಿಯಾಕ್ಟರ್ಗಳಿವೆ. ಒಟ್ಟಾರೆ 8.18 ಗಿಗಾವ್ಯಾಟ್ ವಿದ್ಯುತ್ ಉತ್ಪಾದಿಸುವ ಸಾಮರ್ಥ್ಯ ಹೊಂದಿವೆ. ಆದರೆ ಇವುಗಳಿಂದ ಸದ್ಯ ಭಾರತಕ್ಕೆ ಬೇಕಾದ 3%ನಷ್ಟು ಮಾತ್ರ ಕರೆಂಟ್ ಜನರೇಟ್ ಆಗ್ತಾ ಇದೆ. ಅಲ್ಲದೆ ದಿನೇ ದಿನೇ ವಿದ್ಯುತ್ ಬೇಡಿಕೆ ದೇಶದಲ್ಲಿ ಹೆಚ್ಚಾಗ್ತಾ ಇದೆ. ಹೀಗಾಗಿ ಭಾರತ 63 ಗಿಗಾವ್ಯಾಟ್ ವಿದ್ಯುತ್ ಸಾಮರ್ಥ್ಯದ ಪರಮಾಣು ಘಟಕಗಳನ್ನು ನಿರ್ಮಾಣ ಮಾಡಬೇಕು ಅಂತ ಗುರಿ ಹಾಕೊಂಡಿದೆ. ಹೀಗಾಗಿ Russia, ಅಮೆರಿಕ ಇಬ್ಬರೂ ಕೂಡ ಇದರಲ್ಲಿ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ಹೆಲಿಕಾಪ್ಟರ್ ಕ್ರ್ಯಾಶ್ ಆಗಿ ಇರಾನ್ ಅಧ್ಯಕ್ಷ Ebrahim Raisi ಮತ್ತು ಇರಾನ್ ವಿದೇಶಾಂಗ ಸಚಿವ ಹೊಸೇನ್ ಅಮೀರ್ ಅಬ್ದುಲ್ಲಾಹಿಯಾನ್ ಮೃತಪಟ್ಟಿದ್ರು. ಈ ಆಘಾತಕಾರಿ ದುರ್ಘಟನೆ ಸುತ್ತ ನಾನಾ ಅನುಮಾನಗಳು ಹುಟ್ಕೊಂಡಿರೋ ನಡುವೆ ಇದೀಗ ಈ ಪ್ರಕರಣದ ಮೊದಲ ತನಿಖಾ ರಿಪೋರ್ಟ್ ಹೊರಬಿದ್ದಿದೆ. ಇರಾನ್ ಸೇನಾಪಡೆಯ ಜನರಲ್ ಸ್ಟಾಫ್ ರಿಲೀಸ್ ಮಾಡಿರೋ ಈ ರಿಪೋರ್ಟ್ ಪ್ರಕಾರ ರೈಸಿ ಅವರಿದ್ದ ಅಪಘಾತಕ್ಕೀಡಾಗಿದ್ದ ಹೆಲಿಕಾಪ್ಟರ್ ಪೂರ್ವ ನಿರ್ಧರಿತ ಹಾದಿಯಲ್ಲೇ ಸಾಗ್ತಾ ಇತ್ತು. ಯಾವುದೇ ರೂಟನ್ನು ಚೇಂಜ್ ಮಾಡಿರಲಿಲ್ಲ. ಈ ಘಟನೆ ಉಂಟಾಗೋ 1.5 ನಿಮಿಷ ಮುಂಚೆ ಈ ಹೆಲಿಕಾಪ್ಟರ್ನ ಪೈಲಟ್ ಅಧ್ಯಕ್ಷರ ಬೆಂಗಾವಲು ಪಡೆಯ ಇನ್ನೆರಡು ಹೆಲಿಕಾಪ್ಟರ್ ಅನ್ನ ಸಂಪರ್ಕ ಮಾಡಿದ್ರು ಅಂತ ಹೇಳಲಾಗಿದೆ. ಇನ್ನು ಘಟನಾ ಸ್ಥಳದಲ್ಲಿ ಯಾವುದೇ ರೀತಿಯ ಗುಂಡು, ಮದ್ದುಗುಂಡು, ಸ್ಫೋಟಕದ ಅಂಶ ಏನೂ ಪತ್ತೆ ಆಗಿಲ್ಲ. ಪರ್ವತಕ್ಕೆ ಅಪ್ಪಳಿಸಿದ ನಂತರ ಹೆಲಿಕಾಪ್ಟರ್ಗೆ ಬೆಂಕಿ ತಾಗಿದೆ. ಇನ್ನು ವಾಚ್ ಟವರಿಂದಾಗಲಿ ಹೆಲಿಕಾಪ್ಟರ್ ಸಿಬ್ಬಂದಿಯಿಂದಾಗಲಿ ಯಾವುದೇ ರೀತಿಯ ಅನುಮಾನಾಸ್ಪದ ವಿಚಾರಗಳು ಹೊರಗೆ ಬಂದಿಲ್ಲ. ಸೊ ಈ ಬಗ್ಗೆ ಇನ್ನಷ್ಟು ತನಿಖೆ ನಡೆಸಿ ಹೆಚ್ಚಿನ ಮಾಹಿತಿಯನ್ನು ಕೊಡ್ತೀವಿ ಅಂತ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಇಂಟರ್ನ್ಯಾಷನಲ್ Space ಸ್ಟೇಷನ್ಗೆ ಭಾರತೀಯ ಗಗನಯಾತ್ರಿಗಳನ್ನು ಕಳಿಸುವ ಬಗ್ಗೆ ಇದೀಗ ಅಮೆರಿಕ ಪುನರುಚ್ಚಾರ ಮಾಡಿದೆ. ಈ ವರ್ಷದ ಅಂತ್ಯದ ವೇಳೆಗೆ ಭಾರತೀಯ ಗಗನಯಾತ್ರಿಗಳನ್ನು ಇಂಟರ್ನ್ಯಾಷನಲ್ Space ಸ್ಟೇಷನ್ಗೆ ಕಳಿಸ್ತೀವಿ. 2023ರಲ್ಲಿ ನರೇಂದ್ರ Modi ಅವರು ಅಮೆರಿಕಗೆ ಭೇಟಿ ನೀಡಿದಾಗ 2024ರಲ್ಲಿ ಗಗನಯಾತ್ರಿಗಳನ್ನು ಕಳಿಸೋದಾಗಿ ಮಾತು ಕೊಟ್ಟಿದ್ವಿ. ನಾವಿದನ್ನ ಮಾಡೇ ಮಾಡ್ತೀವಿ ಹಾಗೂ ನಮ್ಮ ಮಿಷನ್ ಅದಕ್ಕಾಗಿ ತಯಾರಿ ನಡೆಸ್ತಾ ಇದೆ ಅಂತ ಅಮೆರಿಕದ ಭಾರತ ರಾಯಭಾರಿ ಎರಿಕ್ ಗಾರ್ಸೆಟ್ಟಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಳೆದ ಕೆಲ ತಿಂಗಳಿಂದ ಭಾರತ Maldives ನಡುವೆ ಹಲವಾರು ಬೆಳವಣಿಗೆಗಳಾದವು. Maldives ಚೀನಾ ಮಾತನ್ನ ಕೇಳಿ ಭಾರತವನ್ನ ದೂರಕ್ಕೆ ತಳ್ತಾ ಇತ್ತು. ಈಗಲೂ ಕೂಡ ಎರಡು ದೇಶಗಳ ನಡುವಿನ ಸಂಬಂಧ ಅಷ್ಟೊಂದು ಚೆನ್ನಾಗಿಲ್ಲ. ಆದರೆ ಇದೆಲ್ಲದರ ನಡುವೆನೂ ಭಾರತದ RuPay ಸೇವೆಯನ್ನ ತಮ್ಮ ದೇಶದಲ್ಲಿ ಪರಿಚಯಿಸೋಕೆ Maldives ಮುಂದಾಗಿದೆ. ಹೀಗಂತ ಖುದ್ದು Maldives ನ ಹಿರಿಯ ಸಚಿವ ಮೊಹಮ್ಮದ್ ಸಯೀದ್ ಹೇಳಿದ್ದಾರೆ. ಇಂಟರ್ವ್ಯೂನಲ್ಲಿ ಮಾತನಾಡಿದ ಅವರು, ಮುಂಬರುವ ದಿನಗಳಲ್ಲಿ ಭಾರತದ RuPay ಸೇವೆಯನ್ನ Maldives ನಲ್ಲಿ ಲಾಂಚ್ ಮಾಡ್ತಾ ಇದ್ದೀವಿ. ಈ ಮೂಲಕ ಮಾಲ್ಡೀವಿಯನ್ ರುಫಿಯಾಗೆ ಒಂದೊಳ್ಳೆ ಬೂಸ್ಟ್ ಸಿಕ್ಕಂತಾಗುತ್ತೆ. ಡಾಲರ್ ಮುಂದೆ ರುಫಿಯಾವನ್ನು ಆದಷ್ಟು ಬಲಪಡಿಸುವುದು ನಮ್ಮ ಸರ್ಕಾರದ ಪ್ರಮುಖ ಆದ್ಯತೆ ಅಂತ ಹೇಳಿದ್ದಾರೆ. ಭಾರತದ ಈ ಸರ್ವಿಸ್ ಅನ್ನ Maldives ನಲ್ಲಿ ಯಾವಾಗ ಲಾಂಚ್ ಮಾಡಲಾಗುತ್ತೆ ಅನ್ನೋ ಬಗ್ಗೆ ಸಯೀದ್ ಹೇಳಿಲ್ಲ.
ಆದರೆ ಈ ಬಗ್ಗೆ ಭಾರತದೊಂದಿಗೆ ಮಾತುಕತೆ ನಡೆಸ್ತಾ ಇದ್ದೀವಿ ಅಂತ ಅವ್ರು ಕನ್ಫರ್ಮ್ ಮಾಡಿದ್ದಾರೆ. ಇತ್ತೀಚೆಗಷ್ಟೇ ಭಾರತದ ಮಾಜಿ ಸೇನಾಧಿಕಾರಿ ಕರ್ನಲ್ ವೈಭವ್ ಅನಿಲ್ ಕಾಳೆ ಅವರು Gaza ದಲ್ಲಿ ಮೃತಪಟ್ಟಿದ್ರು. ಇವರ ಸಾವಿಗೆ Israel ರಕ್ಷಣಾ ಪಡೆ ಕಾರಣ ಅಂತ ಇದೀಗ Palestine ಪ್ರಧಾನಿ ಮೊಹಮ್ಮದ್ ಮುಸ್ತಫಾ PM Narendra Modi ಹಾಗೂ ಭಾರತದ ವಿದೇಶಾಂಗ ಸಚಿವ ಎಸ್ Jaishankar ಅವರಿಗೆ ಪತ್ರ ಬರೆದು ತಿಳಿಸಿದ್ದಾರೆ. ಈ ವಿಚಾರವಾಗಿ ಭಾರತಕ್ಕೆ ಸಂತಾಪ ಕೂಡ ಸೂಚಿಸಿದ್ದಾರೆ. ಅಷ್ಟೇ ಅಲ್ಲದೆ Gaza ಯುದ್ಧವನ್ನ ಹತ್ಯಾಕಾಂಡ ಅಂತ ಕರೆದು ಜನರ ಜೀವ ಉಳಿಸೋಕೆ ಈ ಕೂಡಲೇ Gaza ಕದನ ವಿರಾಮ ಆಗಬೇಕು ಅಂತ ಕರೆ ಕೊಟ್ಟಿದ್ದಾರೆ. ಅಂದಹಾಗೆ ಕರ್ನಲ್ ವೈಭವ್ ಅನಿಲ್ ಕಾಳೆ ಅವರು ವಿಶ್ವಸಂಸ್ಥೆಯ ಸುರಕ್ಷತೆ ಮತ್ತು ಭದ್ರತಾ ಇಲಾಖೆಯ ಸೆಕ್ಯೂರಿಟಿ ಕೋಆರ್ಡಿನೇಟರ್ ಆಗಿ ಕೆಲಸ ಮಾಡ್ತಾ ಇದ್ರು. ಇನ್ನೊಂದು ಕಡೆ Palestine ಗೆ ಅಧಿಕೃತ ಸ್ಥಾನಮಾನ ನೀಡಿ ಅದನ್ನು ದೇಶವಾಗಿ ಒಪ್ಕೊಳ್ಳೋಕೆ ಮುಂದಾಗಿರೋ ಯುರೋಪ್ನ ಐರ್ಲೆಂಡ್, ನಾರ್ವೆ ಮತ್ತು ಸ್ಪೇನ್ ರಾಷ್ಟ್ರಗಳ ನಡೆಯನ್ನ Israel ಮತ್ತೆ ಖಂಡಿಸಿದೆ. ಇದು ಉಗ್ರರಿಗೆ ಬೆಂಬಲ ಕೊಟ್ಟಂತೆ ಅಂತ Israel ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಮತ್ತೆ ಕೆಂಡಕಾರಿದ್ದಾರೆ. 2 ದಿನಗಳಿಂದ ಇದನ್ನು ಕೆಂಡಕಾರ್ತಾನೆ ಇದ್ದಾರೆ Israel ಪ್ರಧಾನಿ. ತೈವಾನ್ ನೂತನ ಅಧ್ಯಕ್ಷ ಕಟ್ಟರ್ ಚೀನಾ ವಿರೋಧಿ ಲೈ ಚಿಂಗ್ ಟೆ ಪ್ರಮಾಣ ವಚನ ಸ್ವೀಕಾರ ಮಾಡಿರೋ ಬೆನ್ನಲ್ಲೇ ಚೀನಾ ತೈವಾನ್ನ ಸುತ್ತುವರೆದು ವಾರ್ ಗೇಮ್ಸ್ ಶುರು ಮಾಡಿದೆ. ಮೇ 14ನೇ ತಾರೀಕು ತೈವಾನ್ ಸುತ್ತ ಚೀನಾ ತನ್ನ ಸೇನಾಭ್ಯಾಸವನ್ನ ಮಾಡೋದನ್ನ ಕಂಟಿನ್ಯೂ ಮಾಡಿದೆ. ಈ ಮೂಲಕ ತೈವಾನ್ ವಶಪಡಿಸಿಕೊಳ್ಳೋಕೆ ನಮ್ಮ ಸೇನಾ ಸಾಮರ್ಥ್ಯವನ್ನ ಟೆಸ್ಟ್ ಮಾಡ್ತಾ ಇದ್ದೀವಿ ಅಂತ ಚೀನಾದ ವಕ್ತಾರ ಲೀ ಶಿ ಹೇಳಿದ್ದಾರೆ. ಅಂದಹಾಗೆ ಚೀನಾದ ಎಲ್ಲ ಪಡೆಗಳು ಅಂದ್ರೆ ಭೂಸೇನೆ, ನೌಕಾಸೇನೆ, ವಾಯುಸೇನೆ ಮತ್ತು ರಾಕೆಟ್ ಸೇನೆಗಳನ್ನ ಸೇರಿ ನಿನ್ನೆಯಷ್ಟೇ ಅತಿ ದೊಡ್ಡ ಸೇನಾ ಸಮರಾಭ್ಯಾಸ ನಡೆಸಿ ತೈವಾನ್ಗೆ ಇದು ಪನಿಷ್ಮೆಂಟ್ ಅಂತ ಹೂಂಕರಿಸಿತ್ತು ಡ್ರ್ಯಾಗನ್ ಕಂಟ್ರಿ ಚೈನಾ. ಕಾಂಬೋಡಿಯಾದಲ್ಲಿ ಜಾಬ್ ಹೆಸರಲ್ಲಿ ಭಾರತೀಯರನ್ನ ಮೋಸ ಮಾಡಿದ್ದ ಪ್ರಕರಣ ಸಂಬಂಧ ಮಹತ್ವದ ಬೆಳವಣಿಗೆಯಾಗಿದೆ. ವಂಚನೆಗೊಳಗಾಗಿದ್ದ 60 ಭಾರತೀಯರು ಭಾರತಕ್ಕೆ ಈಗ ವಾಪಸ್ಸಾಗಿದ್ದಾರೆ. ಈ ವಿಚಾರವನ್ನ ಅಲ್ಲಿನ ಭಾರತದ ಅಧಿಕಾರಿಗಳು ಕನ್ಫರ್ಮ್ ಮಾಡಿದ್ದಾರೆ. ವಿದೇಶದಲ್ಲಿರೋ ಭಾರತೀಯರ ಸಹಾಯಕ್ಕೆ ನಾವು ಯಾವಾಗಲೂ ಕಮಿಟ್ ಆಗಿದ್ದೀವಿ ಅಂತ ಹೇಳಿದ್ದಾರೆ. ಇತ್ತೀಚೆಗೆ ಆಂಧ್ರದ ವೈಜಾಗ್ನಲ್ಲಿ ಕಾಂಬೋಡಿಯಾಗೆ ಮಾನವ ಕಳ್ಳ ಸಾಗಣೆ ಮಾಡೋ ಜಾಲವನ್ನು ಪೊಲೀಸರು ಭೇದಿಸಿದ ಕೆಲವೇ ದಿನಗಳಲ್ಲಿ ಈ ಬೆಳವಣಿಗೆಯಾಗಿದೆ. ಈ ವೇಳೆ ಸುಮಾರು 5,000 ಭಾರತೀಯರು ಕಾಂಬೋಡಿಯಾದಲ್ಲಿ ಸೈಬರ್ ಕ್ರೈಮ್ನ ವಂಚನೆಗೊಳಗಾಗಿದ್ದಾರೆ ಅನ್ನೋ ಸ್ಫೋಟಕ ಮಾಹಿತಿಯನ್ನ ವೈಜಾಗ್ ಪೊಲೀಸರು ಹೊರಹಾಕಿದ್ರು. ಈಗ ಅದರಲ್ಲಿ 60 ಭಾರತೀಯರು ಮೊದಲ ಹಂತದಲ್ಲಿ ಭಾರತಕ್ಕೆ ವಾಪಸ್ಸಾಗಿದ್ದಾರೆ. Gaza ದಾಳಿ ಖಂಡಿಸಿ ನಡೀತಾ ಇರೋ Palestine ಪರ ಪ್ರತಿಭಟನೆ ಈಗ ಬ್ರಿಟನ್ ಯೂನಿವರ್ಸಿಟಿಗಳಿಗೂ ರೀಚ್ ಆಗಿದೆ. Palestine ಪರ ಪ್ರತಿಭಟನೆ ಮಾಡ್ತಾ ಇದ್ದ ಸುಮಾರು 12 ವಿದ್ಯಾರ್ಥಿಗಳನ್ನ ಬ್ರಿಟನ್ ಪೊಲೀಸರು ಅರೆಸ್ಟ್ ಮಾಡಿರೋ ಘಟನೆ ವಿಶ್ವದ ಪ್ರತಿಷ್ಠಿತ ಯೂನಿವರ್ಸಿಟಿಯಾಗಿರೋ ಆಕ್ಸ್ಫರ್ಡ್ನಲ್ಲಿ ಆಗಿದೆ. ಇನ್ನೊಂದು ಕಡೆ ಅಮೆರಿಕದ ಪ್ರತಿಷ್ಠಿತ ಹಾರ್ವರ್ಡ್ ಯೂನಿವರ್ಸಿಟಿ ಮುಂದೆ ಫ್ರೀ ಫ್ರೀ Palestine ಅಂತ, Palestine ನ್ನು ಸ್ವತಂತ್ರಗೊಳಿಸಿ ಅಂತ ಘೋಷಣೆಗಳನ್ನು ಕೂಗಿ ನೂರಾರು ವಿದ್ಯಾರ್ಥಿಗಳು ಪ್ರತಿಭಟಿಸಿದ್ದಾರೆ. ಯೂನಿವರ್ಸಿಟಿಯಲ್ಲಿ ನಡೆದ ಗ್ರಾಜ್ಯುಯೇಷನ್ ಕಾರ್ಯಕ್ರಮದಿಂದ ಹೊರಗೆ ಹೋದ ವಿದ್ಯಾರ್ಥಿಗಳು ಈ ರೀತಿ ಮಾಡಿದ್ದಾರೆ. ಅಂದಹಾಗೆ ದಿನದ ಹಿಂದಷ್ಟೇ ಪ್ರತಿಭಟನೆಯಲ್ಲಿ ಭಾಗವಹಿಸಿದ 13 ವಿದ್ಯಾರ್ಥಿಗಳಿಗೆ ಡಿಪ್ಲೊಮಾ ಸರ್ಟಿಫಿಕೇಟ್ ಸಿಗಲ್ಲ ಅಂತ ಯೂನಿವರ್ಸಿಟಿ ಘೋಷಿಸಿದ ಬೆನ್ನಲ್ಲೇ ಹಾರ್ವರ್ಡ್ನಲ್ಲಿ ಪ್ರತಿಭಟನೆ ಜಾಸ್ತಿನೇ ಆಗ್ತಾ ಇದೆ, ಕಮ್ಮಿ ಆಗ್ತಾ ಇಲ್ಲ. ಉತ್ತರ ಕೊರಿಯಾ ಮತ್ತು Russia ದ ಕೆಲ ವ್ಯಕ್ತಿಗಳು, ಕಂಪನಿಗಳು ಹಾಗೂ ಹಡಗುಗಳಿಗೆ ದಕ್ಷಿಣ ಕೊರಿಯಾ ಹಾಗೂ ಜಪಾನ್ ನಿರ್ಬಂಧ ಹೇರಿವೆ. ನಾರ್ತ್ ಕೊರಿಯಾ Russia ಗೆ ಶಸ್ತ್ರಾಸ್ತ್ರಗಳನ್ನು ಪೂರೈಸಿ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ನಿರ್ಣಯಗಳನ್ನು ಉಲ್ಲಂಘಿಸಿದೆ ಅಂತ ಸೌತ್ ಕೊರಿಯಾ ಹಾಗೂ ಜಪಾನ್ ಈ ಕ್ರಮ ಕೈಗೊಂಡಿವೆ. ಈ ಸಂಬಂಧ 7 ನಾರ್ತ್ ಕೊರಿಯನ್ ವ್ಯಕ್ತಿಗಳಿಗೆ ಹಾಗೂ Russia ದ 2 ಹಡಗುಗಳ ಮೇಲೆ ನಿರ್ಬಂಧ ಹೇರಲಾಗಿದೆ. ಸೌತ್ ಕೊರಿಯಾ ವಿದೇಶಾಂಗ ಸಚಿವಾಲಯ ಮಾಹಿತಿಯನ್ನು ಕೊಟ್ಟಿದೆ. ಮತ್ತೊಂದು ಕಡೆ ಜಪಾನ್ 11 ಕಂಪನಿಗಳ ಮೇಲೆ ನಿರ್ಬಂಧ ಹೇರಿದೀವಿ ಅಂತ ಅನೌನ್ಸ್ ಮಾಡಿದೆ. Russia ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಇದೀಗ 2 ದಿನಗಳ ಬೆಲರೂಸ್ ಪ್ರವಾಸದಲ್ಲಿದ್ದಾರೆ. ಈ ವೇಳೆ ಉಭಯ ದೇಶಗಳು ಮೊದಲು ಭದ್ರತಾ ಸಮಸ್ಯೆಗಳ ಬಗ್ಗೆ ಡಿಸ್ಕಸ್ ಮಾಡ್ತಾರೆ. ನಂತರ ಮೇ 25ನೇ ತಾರೀಕು ಸರ್ಕಾರಿ ಅಧಿಕಾರಿಗಳೊಂದಿಗೆ ಸೇರಿ ಆರ್ಥಿಕ ಸಮಸ್ಯೆಗಳ ಬಗ್ಗೆ ಮಾತುಕತೆ ನಡೆಸ್ತಾರೆ. ಅಲ್ಲಿಗೆ ಭೇಟಿ ನೀಡಿರೋ ಪುಟಿನ್ರನ್ನ ಬೆಲರೂಸ್ ಅಧ್ಯಕ್ಷ ಅಲೆಕ್ಸಾಂಡರ್ ಲುಕಶೆಂಕೋ ಸ್ವಾಗತ ಮಾಡಿದ್ದಾರೆ. ನೋಡಿ ಪುಟಿನ್ ಪ್ರಯಾರಿಟಿ. ಅವರು ಮತ್ತೆ ಪ್ರಮಾಣವಚನ ಸ್ವೀಕರಿಸಿದ ಬಳಿಕ ಮೊದಲು ಚೀನಾಗೆ ಹೋದರು. ಈಗ ಒಂದು ರೀತಿ Russia ದ ವಸಾಹತು ಥರ ಇರುವಂಥ ಅವರ ಚಡ್ಡಿ ದೋಸ್ತು ಶಿಷ್ಯ ಲುಕಶೆಂಕೋ ಅಧ್ಯಕ್ಷನಾಗಿರೋ ಬೆಲರೂಸ್ಗೆ ಹೋಗಿದ್ದಾರೆ. ಕಳೆದ ವರ್ಷ ಭಾರತದಿಂದಲೇ ಅತಿ ಹೆಚ್ಚು ಜನ ಬ್ರಿಟನ್ಗೆ ವಲಸೆ ಹೋಗಿದ್ದಾರೆ ಅಂತ ಇದೀಗ ರಾಷ್ಟ್ರೀಯ ಸಾಂಖ್ಯಿಕ ಇಲಾಖೆ ವರದಿ ಮಾಡಿದೆ. ಇದರ ಪ್ರಕಾರ 2023ರಲ್ಲಿ ಬ್ರಿಟನ್ಗೆ ಭಾರತದಿಂದ ಒಟ್ಟು 2,50,000 ಭಾರತೀಯರು ವಲಸೆ ಹೋಗಿದ್ದಾರೆ. ಅದರಲ್ಲಿ 1.27 ಲಕ್ಷ ಜನ ಕೆಲಸ ಮಾಡೋಕೆ ತೆರಳಿದ್ರೆ 1.15 ಲಕ್ಷ ವಿದ್ಯಾರ್ಥಿಗಳಾಗಿದ್ದಾರೆ. ಇನ್ನು ಭಾರತ ಬಿಟ್ಟರೆ 1.41 ಲಕ್ಷ ಜನ ನೈಜೀರಿಯಾದಿಂದ, 90,000 ಜನ ಚೈನಾದಿಂದ ಹಾಗೂ 83,000 ಜನ ಪಾಕ್ನಿಂದ ಕಳೆದ ವರ್ಷ ಬ್ರಿಟನ್ಗೆ ವಲಸೆ ಹೋಗಿದ್ದಾರೆ ಅಂತ ವರದಿಯಲ್ಲಿದೆ. ಎವರೆಸ್ಟ್ ಮ್ಯಾನ್ ಅಂತ ಖ್ಯಾತಿ ಪಡೆದಿರೋ ನೇಪಾಳದ ಪರ್ವತಾರೋಹಿ ಕ್ಯಾಮಿರಿಟಾ ಶೆರ್ಪಾ ಮತ್ತೊಂದು ಹೊಸ ದಾಖಲೆಯನ್ನ ಬರೆದಿದ್ದಾರೆ. ಇದೀಗ ಬರೋಬ್ಬರಿ 30ನೇ ಬಾರಿ ಮೌಂಟ್ ಎವರೆಸ್ಟ್ ಶಿಖರವನ್ನ ಏರಿ ರೆಕಾರ್ಡ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಒಂದೇ ತಿಂಗಳಲ್ಲಿ ಎರಡನೇ ಬಾರಿಗೆ ಎವರೆಸ್ಟ್ ಏರಿದ ಹೆಗ್ಗಳಿಕೆಗೂ ಕಾಮಿರಿಟಾ ಪಾತ್ರರಾಗಿದ್ದಾರೆ. ಅಂದಹಾಗೆ ಈ ತಿಂಗಳಲ್ಲಿ ಮೇ 12ನೇ ತಾರೀಕು ಎವರೆಸ್ಟ್ ಏರಿದ ಕಾಮಿರಿಟಾ ಶೆರ್ಪಾ ಈಗ ಮತ್ತೆ ಎವರೆಸ್ಟ್ ಏರಿ ಹೊಸ ದಾಖಲೆ ಸೃಷ್ಟಿ ಮಾಡಿದ್ದಾರೆ. ಆರ್ಥಿಕ ಅಸ್ಥಿರತೆಯಿಂದ ಕಂಗೆಟ್ಟಿರೋ ಪಕ್ಕದ Pakistan ದಲ್ಲಿ ಭಾರಿ ಹೀಟ್ ವೇವ್ ಆರ್ಭಟ ಶುರುವಾಗಿದೆ. ಪರಿಣಾಮ Pakistan ದಲ್ಲಿ ನೂರಾರು ಜನ ಅಸ್ವಸ್ಥರಾಗಿ ಆಸ್ಪತ್ರೆ ಸೇರ್ತಿದ್ದಾರೆ ಅಂತ ವರದಿಯಾಗಿದೆ. ಅದರಲ್ಲೂ ದಕ್ಷಿಣ ಸಿಂಧ್ ಪ್ರಾಂತ್ಯದ ಮೊಹೆಂಜೊದಾರೋದಲ್ಲಿ ಅತಿ ಹೆಚ್ಚು ಅಂದರೆ 49 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲಾಗಿದೆ. ಭೀಕರ ಭೂಕುಸಿತ ಉಂಟಾದ ಪರಿಣಾಮ ಕನಿಷ್ಠ 100 ಜನ ಪ್ರಾಣ ಕಳ್ಕೊಂಡಿರುವ ಘಟನೆ ನೈಋತ್ಯ ಪೆಸಿಫಿಕ್ ರಾಷ್ಟ್ರ ಪಾಪುವಾ ನ್ಯೂ ಗಿನಿಯಾದಲ್ಲಿ ಆಗಿದೆ. ಇಲ್ಲಿನ ಎಂಗಾ ಪ್ರಾಂತ್ಯದ ಕಾಕಾಲಾಂ ಗ್ರಾಮದಲ್ಲಿ ಈ ಘಟನೆಯಾಗಿದ್ದು, ಕಟ್ಟಡಗಳು ಮರಗಳೆಲ್ಲ ಬಿದ್ದು ಹೋಗಿವೆ. ಭೂಕುಸಿತದಲ್ಲಿ ಸಿಲುಕಿದ ಮೃತದೇಹಗಳನ್ನು ಹೊರತೆಗೆಯೋಕೆ ಸಿಕ್ಕಾಪಟ್ಟೆಯಲ್ಲಿ ಕಷ್ಟಪಡ್ತಾ ಇದ್ದಾರೆ ಸಿಬ್ಬಂದಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.